ನಮಸ್ತೆ ಸ್ನೇಹಿತರೆ, ಈಗಾಗಲೇ ಕೆಸೆಟ್ Paper 1ನಲ್ಲಿ ಮೊದಲ ಯೂನಿಟ್ ಆದಂಥ Teaching Aptitude ಮೇಲೆ 3 ವಿಡಿಯೋಗಳನ್ನು ಮಾಡಿದ್ದೀನಿ. ಇದು 4ನೇ ವಿಡಿಯೋ ಆಗಿರುವಂಥದ್ದು. ಇದುವರೆಗೂ ಆ 3 ವಿಡಿಯೋಗಳನ್ನು ನೋಡಿಲ್ಲ ಅಂತಂದರೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅವುಗಳ ಲಿಂಕನ್ನು ಹಾಕಿರ್ತೀನಿ. ಮೊದಲು ಆ 3 ವಿಡಿಯೋಗಳನ್ನು ನೋಡ್ಕೊಂಡ್ರೆ ಅಂದರೆ ಆ ಒಂದು ನಿಮಗೆ ಸಿಸ್ಟಮೆಟಿಕ್ ಆದಂಥ ಒಂದು ಪ್ಲ್ಯಾನ್ ಸಿಗುತ್ತೆ. ಈಗ ಇದು 4ನೇ ವಿಡಿಯೋ ಆಗಿರುವಂಥದ್ದು. ಈ ಒಂದು ವಿಡಿಯೋದಲ್ಲಿ ಬೋಧನೆಯ ಮೇಲೆ ಪರಿಣಾಮ ಬೀರುವ ಹಲವಾರು ಅಂಶಗಳು ಇರುವಂಥದ್ದು, ಅವುಗಳನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಇದುವರೆಗೂ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಶಿಕ್ಷಕರಿಗೆ ಸಂಬಂಧಿಸಿದಂಥ ಅಂಶಗಳನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ವಿಷಯ ಜ್ಞಾನ. ನೋಡಿ, ಶಿಕ್ಷಕರ ವಿಷಯ ಜ್ಞಾನವು ಬೋಧನೆಗೆ ಅತಿ ಮುಖ್ಯ ಆಗಿರುವಂಥದ್ದು. ವಿಷಯದ ಮೇಲೆ ಹಿಡಿತ ಇಲ್ಲದೆ ಹೋದರೆ ಬೋಧನೆಯು ಪರಿಣಾಮಕಾರಿ ಆಗುವುದಿಲ್ಲ. ಅಂದರೆ ವಿಷಯ ಜ್ಞಾನವನ್ನು ಶಿಕ್ಷಕರು ಹೊಂದಿಲ್ಲ ಅಂತಂದರೆ ಪಾಠ ಮಾಡೋಕೆ ಹೋದ್ರೆ ಅಂದರೆ ಅದು ಪರಿಣಾಮಕಾರಿಯಾದಂಥ ಬೋಧನೆ ಆಗೋದಿಲ್ಲ. ಆ ಕಾರಣದಿಂದಾಗಿ ಮೊದಲು ಶಿಕ್ಷಕರಿಗೆ ತಮ್ಮ ವಿಷಯದ ಮೇಲೆ ಹಿಡಿತ ಇರಬೇಕಾಗುತ್ತೆ. ಇಲ್ಲದೆ ಹೋದಲ್ಲಿ ಅದೇನಾಗುತ್ತೆ ಅಂದರೆ ಬೋಧನೆಯ ಮೇಲೆ ಪರಿಣಾಮವನ್ನು ಬೀರ್ತೈತಿ. ಒಂದು ವೇಳೆ ಸಂಪೂರ್ಣವಾದಂಥ ವಿಷಯ ಜ್ಞಾನ ಶಿಕ್ಷಕರಿಗೆ ಇತ್ತು ಅಂತಂದರೆ ಅದು ಬೋಧನೆಯ ಮೇಲೆ ಸಕಾರಾತ್ಮಕವಾದಂಥ ಒಂದು ಪರಿಣಾಮವನ್ನು ಬೀರುತ್ತೆ. ವಿಷಯದ ಮೇಲೆ ಜ್ಞಾನ ಇರಲಿಲ್ಲ ಅಂತಂದರೆ, ವಿಷಯದ ಜ್ಞಾನ ಇರಲಿಲ್ಲ ಅಂತಂದರೆ ಅದು ಬೋಧನೆಯ ಮೇಲೆ ನಕಾರಾತ್ಮಕವಾದಂಥ ಪರಿಣಾಮವನ್ನು ಬೀರುತ್ತೆ. ಬೋಧನಾ ಕೌಶಲ್ಯಗಳು. ನೋಡಿ, ಬೋಧನೆಗೆ ವಿಷಯದ ಜ್ಞಾನವಷ್ಟೇ ಅಲ್ಲದೆ ಉತ್ತಮ ಸಂವಹನ, ಪ್ರಸ್ತುತಿ ಮತ್ತು ತರಗತಿಯ ನಿರ್ವಹಣಾ ಕೌಶಲ್ಯಗಳು ಸಹ ಅತ್ಯಗತ್ಯ. ನೋಡಿ, ನನ್ನ ಹತ್ರ ಒಂದು ವಿಷಯ ಜ್ಞಾನ ಐತಿ, ಸಂಪೂರ್ಣವಾದಂಥ ವಿಷಯ ಜ್ಞಾನ ಐತಿ, ಆದರೆ ಆ ಒಂದು ವಿಷಯವನ್ನು ಯಾವ ರೀತಿ ಹೇಳಬೇಕು ಅಂದರೆ ಸಂವಹನ ಕೌಶಲ್ಯ ನನ್ನ ಹತ್ರ ಇಲ್ಲ ಅಂತಂದರೆ ಅದು ಫೇಲ್ ಆಗುವ, ಅಂದರೆ ಆ ಒಂದು ಟೀಚಿಂಗ್ ಫೇಲ್ ಆಗುತ್ತೆ. ಮತ್ತು ಪ್ರಸ್ತುತಪಡಿಸ್ಬೇಕಲ್ಲ ಅದನ್ನು, ತರಗತಿಯಲ್ಲಿ ನೂರಾರು ಮಕ್ಕಳು ಇರ್ತವೆ, 50 ಮಕ್ಕಳು ಇರ್ತವೆ, 30, 40, ಅಂದರೆ ತರಗತಿಯಲ್ಲಿ ಎಷ್ಟೇ ಇರಲಿ ಅದನ್ನು ಒಂದು ಪ್ರಸ್ತುತಪಡಿಸಬೇಕಾಗಿರುತ್ತೆ. ಮತ್ತು ತರಗತಿಯ ನಿರ್ವಹಣಾ ಕೌಶಲ್ಯ ಕೂಡ ಇರಬೇಕಾಗುತ್ತೆ. ಇಲ್ಲದೆ ಹೋದಲ್ಲಿ ಅದೇನಾಗುತ್ತೆ ಅಂದರೆ ಫೇಲ್ ಆಗುವಂಥದ್ದು. ವ್ಯಕ್ತಿತ್ವ ಮತ್ತು ವರ್ತನೆ. ನೋಡಿ, ಶಿಕ್ಷಕರ ಸಹನೆ, ಸಹಾನುಭೂತಿ ಮತ್ತು ಉತ್ಸಾಹವು ವಿದ್ಯಾರ್ಥಿಗಳ ಕಲಿಕೆಯ ಆಸಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ತರಗತಿಯಲ್ಲಿ ಉತ್ತಮ ವಾತಾವರಣ ನಿರ್ಮಿಸುತ್ತದೆ. ನೋಡಿ, ಶಿಕ್ಷಕರಾದಂಥವರ ವ್ಯಕ್ತಿತ್ವ ಮತ್ತು ವರ್ತನೆ ಅದು ಏನಾಗುತ್ತಪ್ಪ ಅಂತಂದರೆ ಮಕ್ಕಳ ಮೇಲೆ ಪರಿಣಾಮವನ್ನು ಬೀರ್ತೈತಿ. ಯಾವ ರೀತಿ ಅಂದರೆ ನೋಡಿ, ಶಿಕ್ಷಕರು ಸಹನೆಯಿಂದ ಇರಬೇಕು, ಸಹಾನುಭೂತಿಯಿಂದ ಇರಬೇಕು ಮತ್ತು ಉತ್ಸಾಹ ಭರಿತರಾಗಿರಬೇಕು. ಅಂದಾಗ ವಿದ್ಯಾರ್ಥಿಗಳ ಕಲಿಕೆಯ ಆಸಕ್ತಿಯನ್ನು ಅದು ಹೆಚ್ಚಿಸಲು ಸಾಧ್ಯ ಆಗುತ್ತೆ. ಶಿಕ್ಷಕರಲ್ಲಿ ಸಹನೆ ಇರಲಿಲ್ಲ, ತಾಳ್ಮೆ ಇರಲಿಲ್ಲ, ಸಹಾನುಭೂತಿ ಇರಲಿಲ್ಲ ಅಂತಂದರೆ ವಿದ್ಯಾರ್ಥಿಗಳು ಅಂಥವ್ರಿಗೆ ಹೆದರ್ತಾರೆ, ಅವರು ಆ ವಿಷಯವನ್ನು ಕಲಿಯೋದಕ್ಕೆ ಆಸಕ್ತಿ ಪಡೋದಿಲ್ಲ. ಅವರು ಯಾವಾಗ ಸಹನೆಯಿಂದ ಇರ್ತಾರೆ, ಮಕ್ಕಳು ಆ ವಿಷಯವನ್ನು ಕಲಿಯೋದಕ್ಕೆ ಇಷ್ಟಪಡ್ತಾರೆ. ಯಾಕಂತಂದರೆ ಪ್ರಶ್ನೆಗಳನ್ನು ಕೇಳ್ತಾರೆ. ಪ್ರಶ್ನೆಗಳನ್ನು ಕೇಳಿದಾಗ ಶಿಕ್ಷಕರಾದವರು ಸಹನೆಯಿಂದ, ಸಹಾನುಭೂತಿಯಿಂದ ಉತ್ತರಗಳನ್ನು ನೀಡ್ತಾ ಹೋದ್ರೆ ಅಂತಂದರೆ ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚೆಚ್ಚು ಪ್ರಶ್ನೆಗಳನ್ನು ಕೇಳಬೇಕನ್ನುವಂಥ ಆಸಕ್ತಿ ಬೆಳೆಯುತ್ತೆ. ಈ ರೀತಿ ಪ್ರಶ್ನೆ ಕೇಳ್ತಾ ಹೋದ್ರೆ ಅಂದರೆ ಆ ವಿಷಯದಲ್ಲಿ ಆ ಮಕ್ಕಳು ಏನು ಮಾಡ್ತಾರೆ ಅಂದರೆ ಸರಿಯಾದಂಥ ಜ್ಞಾನವನ್ನು ಪಡ್ಕೊಳ್ತಾರೆ. ಇಲ್ಲದೆ ಹೋದರೆ ಏನಾಗುತ್ತೆ, ಆ ವಿಷಯದ ಬಗ್ಗೆ ಮಕ್ಕಳಿಗೆ ಇಂಟ್ರೆಸ್ಟ್ ಇಲ್ಲದೆ ಇರೋ ರೀತಿ ಆಗುತ್ತೆ. ಆ ಕಾರಣದಿಂದಾಗಿ ಮತ್ತು ತರಗತಿಯಲ್ಲಿ ಉತ್ತಮ ವಾತಾವರಣ ಕೂಡ ನಿರ್ಮಾಣ ಆಗುವಂಥದ್ದು. ನೋಡಿ, ಶಿಕ್ಷಕರು ಬಂದು ಮಕ್ಕಳಿಗೆ ಪ್ರತಿಯೊಂದಕ್ಕೂ ಬೈಯೋದು ಬಡಿಯೋದು ಈ ರೀತಿ ಮಾಡ್ತಾ ಹೋದರೆ, ಅಂದರೆ ಇದು ಕೆಸೆಟ್ ಅನ್ನುವಂಥದ್ದು ದೊಡ್ಡ ಮಕ್ಕಳಿಗೆ, ಇಲ್ಲಿ ಯಾರೂ ಬೈಯೋದು ಬಡಿಯೋದು ಮಾಡೋದಿಲ್ಲ. ಆದರೆ ನಾವು ಪ್ರಾಥಮಿಕ ಹಂತಕ್ಕೆ ಸಂಬಂಧಪಟ್ಟಾಗ ಹೇಳ್ತಾ ಹೋದರೆ ಇಲ್ಲಿ ಸಹನೆ ಸಹಾನುಭೂತಿ ಬೇಕಾಗುತ್ತೆ. ಅದೇ ರೀತಿಯಾಗಿ PU college ಆಗಿರ್ಬೋದು, ಡಿಗ್ರಿ ಕಾಲೇಜ್ ಆಗಿರ್ಬೋದು, ಇಲ್ಲಿ ಕೂಡ ಶಿಕ್ಷಕರಿಗೆ ಸಹನೆ ಮತ್ತು ಸಹಾನುಭೂತಿ ಬೇಕೇ ಬೇಕಾಗುತ್ತೆ. ಯಾಕಂದರೆ ಹೆಂಗೆ ಬೇಕಂಗೆ ಹೇಳಿ ನಮ್ಮನ್ನು ಯಾರು ಕೇಳಲ್ಲ ಅಂತ ಹೇಳೋಕೆ ನಡೆಯಲ್ಲ. ಅಲ್ಲಿ ವಿದ್ಯಾರ್ಥಿಗಳಿರ್ತಾರೆ, ನಾವು ಅವ್ರಿಗೆ ಕಲಿಸ್ಬೇಕಾದಂಥದ್ದು ನಮ್ಮ ಧರ್ಮ ಆಗಿರುತ್ತೆ. ಆ ಕಾರಣದಿಂದಾಗಿ ಕ್ಲಾಸ್ ರೂಮ್ ಒಳಗೆ ನಾವು ಸಹನೆ ಮತ್ತು ಸಹಾನುಭೂತಿಯಿಂದ ವರ್ತಿಸಬೇಕಾಗುತ್ತೆ. ಮತ್ತು ಒಂದು ವೇಳೆ ನಮಗೆ ವಿಷಯ ಗೊತ್ತಿರಲಿಲ್ಲ ಅಂತಂದರೆ ಸಿಟ್ಟು ಮಾಡ್ಕೊಳ್ಳೋಂಥದ್ದಾಗಲಿ ಅಥವಾ ವಿದ್ಯಾರ್ಥಿಗಳಿಗೆ ಏನೋ ಡೈವರ್ಟ್ ಮಾಡಿ ಅವ್ರನ್ನ ಬೈದು ಕೂಡಿಸುವಂಥದ್ದಾಗಲಿ ಕೆಲಸ ಮಾಡಬಾರ್ದು. ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತಲೇ ಹೇಳ್ಬಿಡ್ಬೇಕು. ಆ ಸಂದರ್ಭದಲ್ಲಿ ಅದನ್ನು ನೆಕ್ಸ್ಟ್ ನಾನು ತಿಳ್ಕೊಂಡು ಬಂದು ಹೇಳ್ತೀನಿ ಅಂದ್ರೂ ಕೂಡ ನಮ್ಮದೇನು ಗೌರವ ಕಡಿಮೆ ಆಗಲ್ಲ. ವಿದ್ಯಾರ್ಥಿಗಳಿಗೆ ಅವಾಗ ಏನಾಗುತ್ತೆ ಅಂತಂದರೆ ಕಲಿಕೆಯ ಆಸಕ್ತಿ ಹೆಚ್ಚಾಗುತ್ತೆ. ಅಂದರೆ ಸರ್ ನಾನು ಏನೇ ಪ್ರಶ್ನೆ ಕೇಳಿದ್ರು ಕೂಡ ಅವರು ಹೇಳ್ತಾರೆ, ಗೊತ್ತಿಲ್ಲ ಅಂದರೂ ಕೂಡ ತಿಳ್ಕೊಂಡು ಬಂದು ಹೇಳ್ತಾರೆ ಅನ್ನುವಂಥ ಮನೋಭಾವನೆ ಅವರಲ್ಲಿ ಬೆಳೀತಂತಂದರೆ ಆ ಕ್ಲಾಸ್ ರೂಮ್ನ ವಾತಾವರಣನೇ ಚೇಂಜ್ ಆಗಿ ಹೋಗುತ್ತೆ. ನೀವು ಪ್ರತಿಯೊಂದಕ್ಕೂ ಬೈತಾ ಹೋದರೆ ನಮ್ಗೆ ಅವ್ರು ಪ್ರಶ್ನೆ ಕೇಳಿದ್ರು ಗೊತ್ತಾಗಲಿಲ್ಲ, ಅವಾಗ ಮಕ್ಕಳನ್ನ ಬೇರೆ ಯಾವುದೋ ವಿಷಯಕ್ಕೆ ಪ್ರಶ್ನೆ ಕೇಳಿದವನ್ನ ಬೈದ್ವಿ ಅಂತಂದರೆ ಅವ್ರಿಗೆ ಅರ್ಥ ಆಗುತ್ತೆ. ನಾ ಪ್ರಶ್ನೆ ಕೇಳಿದೆ ಅವ್ರಿಗೆ ಗೊತ್ತಿರಲಿಲ್ಲ, ಅಸಹ್ಯ ಆಯ್ತು, ಅದ್ರ ಸಂಬಂಧ ಅವ್ರು ನಮ್ಗೆ ಬೈದ್ರು ಅಂತೇಳಿ ಅವರು ನೆಕ್ಸ್ಟ್ ಟೈಮ್ ಪ್ರಶ್ನೆ ಕೇಳೋದನ್ನು ಬಿಟ್ಬಿಡ್ತಾರೆ. ಅಲ್ಲಿ ಏನಾಗುತ್ತೆ ಅಂದರೆ ಕಲಿಕೆಯ ವಾತಾವರಣ ಹಿನ್ನಡೆ ಆಗುತ್ತೆ. ನೆಕ್ಸ್ಟ್ ಮಾನಸಿಕ ಆರೋಗ್ಯ. ನೋಡಿ, ಶಿಕ್ಷಕರ ಭಾವನಾತ್ಮಕ ಸ್ಥಿರತೆ ಮತ್ತು ಮಾನಸಿಕ ಆರೋಗ್ಯವು ತರಗತಿಯನ್ನು ನಿರ್ವಹಿಸಲು, ಸವಾಲುಗಳನ್ನು ಎದುರಿಸಲು ಮತ್ತು ಧನಾತ್ಮಕ ವಾತಾವರಣವನ್ನು ಕಾಪಾಡಿಕೊಳ್ಳಲು ಮುಖ್ಯ ಆಗಿರುತ್ತೆ. ನೋಡಿ, ಶಿಕ್ಷಕರಾದಂಥವರು ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕಾಗುತ್ತೆ. ಯಾಕಂತಂದರೆ ಇಲ್ಲಿ ನೂರಾರು ಮಕ್ಕಳು ಇರೋದ್ರಿಂದ ನಮ್ಮ ಭಾವನಾತ್ಮಕತೆ ಯಾವಾಗಲೂ ಸ್ಥಿರವಾಗಿ ಇರಬೇಕು ಮತ್ತು ಮಾನಸಿಕವಾಗಿ ಆರೋಗ್ಯವು ಕೂಡ ಚೆನ್ನಾಗಿರ್ಬೇಕಾಗುತ್ತೆ. ಯಾಕಂತಂದರೆ ತರಗತಿಯನ್ನು ನಿರ್ವಹಿಸಬೇಕಾಗುತ್ತೆ. ಇಲ್ಲಿ 100 ಮಕ್ಕಳು ಇರ್ತವೆ ಅಂದರೆ ಅದು ಕಾಲೇಜ್ ಆಗಲಿ ಶಾಲೆ ಆಗಲಿ, ತರಗತಿಯಲ್ಲಿ ಅದು 10 ಹುಡುಗರು ಇರಲಿ 100 ಹುಡುಗರು ಇರಲಿ, ಅಲ್ಲಿ ಒಬ್ರಿಗೊಬ್ರಿಗೆ ವ್ಯತ್ಯಾಸ ಇರುತ್ತೆ. ಪ್ರತಿ ವಿದ್ಯಾರ್ಥಿಗೂ ವ್ಯತ್ಯಾಸ ಇರ್ತೈತಿ. ಪ್ರತಿ ವಿದ್ಯಾರ್ಥಿಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುತ್ತೆ. ಮೊದಲು ನಾವು ಸ್ಥಿರವಾಗಿರಬೇಕು. ಭಾವನಾತ್ಮಕವಾಗಿ ನಾವು ಸ್ಥಿರವಾಗಿದ್ದಾಗ ಮುಂದೆ ಇದ್ದಂಥ 10 ಮಕ್ಕಳು ಇರಲಿ ಅಥವಾ 100 ಮಕ್ಕಳು ಇರಲಿ, ಅವರುಗಳನ್ನು ನಾವು ಚೆನ್ನಾಗಿ ನೋಡ್ಬೋದಾಗಿರುತ್ತೆ, ನಮ್ಮ ವಿಷಯವನ್ನು ಪ್ರಸ್ತುತಿಪಡಿಸ್ಬೋದಾಗಿರುತ್ತೆ, ನಮ್ಮ ವಿಷಯವನ್ನು ಅವ್ರಿಗೆ ಕಲಿಸ್ಕೊಡ್ಬೋದಾಗಿರುತ್ತೆ. ಒಂದು ವೇಳೆ ನಾವೇ ಭಾವನಾತ್ಮಕವಾಗಿ ಸ್ಥಿರತೆಯನ್ನು ಕಾಪಾಡ್ಕೊಳ್ಳಿಲ್ಲ ಅಂತಂತಂದರೆ ಇಡೀ ತರಗತಿನೇ ಹಾಳಾಗಿ ಹೋಗುತ್ತೆ. ಮತ್ತು ಸವಾಲುಗಳನ್ನು ಎದುರಿಸಲು ಕೂಡ ಮತ್ತು ಧನಾತ್ಮಕ ವಾತಾವರಣವನ್ನು ಕಾಪಾಡಿಕೊಳ್ಳಲು ಕೂಡ ಈ ಒಂದು ಮಾನಸಿಕ ಆರೋಗ್ಯ ಮುಖ್ಯ ಆಗಿರುವಂಥದ್ದು. ನೋಡಿ, ವಿದ್ಯಾರ್ಥಿಗಳೊಂದಿಗೆ ಸಂಬಂಧ. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಹತ್ತಿರವಾಗಿದ್ದರೆ ಅವರು ಪ್ರಶ್ನೆ ಕೇಳಲು ಮತ್ತು ಚರ್ಚೆಗಳಲ್ಲಿ ಭಾಗವಹಿಸಲು ಹಿಂಜರಿಯುವುದಿಲ್ಲ. ನೋಡಿ, ನಾವು ಕ್ಲಾಸ್ ರೂಮ್ಗೆ ಹೋದ ತಕ್ಷಣ ನೇರವಾಗಿ ನಿಂತ್ಕೊಂಡು ಏನು ವಿಷಯ ಇರುತ್ತೋ ಅದನ್ನು ಹೇಳಿ ಗೋಡೆ ಮೇಲೆ ಬರೆದು ವಾಪಸ್ ಕ್ಲಾಸ್ ರೂಮಿಂದ ಹೊರಗಡೆ ಬಂದ್ವಿ ಅಂತಂದರೆ ಅದು ಸರಿಯಾದಂಥ ಒಂದು ಬೋಧನೆ ಅನಿಸ್ಕೊಳ್ಳೋದಿಲ್ಲ. ನಾವು ವಿದ್ಯಾರ್ಥಿಗಳೊಂದಿಗೆ ಉತ್ತಮವಾದಂಥ ಬಾಂಧವ್ಯವನ್ನು ಇಟ್ಕೊಂಡಿರ್ಬೇಕಾಗತ್ತೆ. ವಿದ್ಯಾರ್ಥಿಗಳು ಕೇಳುವಂಥ ಪ್ರತಿ ಪ್ರಶ್ನೆಗೂ ಖುಷಿಯಿಂದನೇ ಉತ್ತರ ಕೊಡಬೇಕಾಗತ್ತೆ. ಆಗ ಮಕ್ಕಳು ಏನು ಮಾಡ್ತಾರೆ, ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಪ್ರಶ್ನೆಗಳನ್ನು ಕೇಳ್ತಾ ಹೋದಾಗ ಆ ವಿಷಯ ಸರಳ ಆಗ್ತಾ ಹೋಗುತ್ತೆ. ಮತ್ತು ಕೆಲವರು ಕೇಳೋದಕ್ಕೆ ಹೆದರ್ತಾರೆ, ಇನ್ನು ಧೈರ್ಯದಿಂದ ಕೇಳುವಂಥ ವಿದ್ಯಾರ್ಥಿಗಳು ಇರ್ತಾರೆ. ಧೈರ್ಯದಿಂದ ಕೇಳುವಂಥ ವಿದ್ಯಾರ್ಥಿ ಎದ್ದು ನಿಂತು ಕೇಳಿದಾಗ ಆ ಪ್ರಶ್ನೆ ಹಲವಾರು ವಿದ್ಯಾರ್ಥಿಗಳಲ್ಲಿ ಕೂಡ ಇರ್ಬೋದು. ಆಗ ಸುಮ್ಮನೆ ಕುಂತಂಥವನಿಗೂ ಕೂಡ ಪ್ರಶ್ನೆ ಕೇಳದೇ ಅವ್ನ ಡೌಟ್ ಕ್ಲಿಯರ್ ಆಗಿರ್ತೈತಿ. ಸೊ ಹಾಗಾಗಿ ನಾವೇನು ಮಾಡ್ಬೇಕಂತ ಪ್ರತಿ ಪ್ರಶ್ನೆಗೂ ಉತ್ತರಿಸ್ತಾ ಹೋಗ್ಬೇಕಾಗತ್ತೆ. ಆ ಒಂದು ಕ್ಲಾಸ್ ರೂಮ್ನ ವಾತಾವರಣವನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ಬೇಕಾಗತ್ತೆ. ನಿರೀಕ್ಷೆಗಳು ನೋಡಿ, ಶಿಕ್ಷಕರ ನಿರೀಕ್ಷೆಗಳು ವಿದ್ಯಾರ್ಥಿಗಳ ಆತ್ಮವಿಶ್ವಾಸ ಮತ್ತು ಕಲಿಕೆಯ ಮೇಲೆ ಪರಿಣಾಮ ಬೀರುತ್ತವೆ. ನೋಡಿ, ನಾವು ಅಂದರೆ ಈ ಶಿಕ್ಷಕರ ನಿರೀಕ್ಷೆಗಳು ಏನಂತಂದರೆ ವಿದ್ಯಾರ್ಥಿಗಳ ನಮ್ಮ ನಡವಳಿಕೆಗಳು ಮತ್ತು ಹೇಳುವಂಥ ಶೈಲಿ ಏನಾಗುತ್ತಂದರೆ ವಿದ್ಯಾರ್ಥಿಗಳ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ತವೆ ಮತ್ತು ಕಲಿಕೆಯ ಮೇಲೆ ಪರಿಣಾಮವನ್ನು ಕೂಡ ಅವು ಬೀರ್ತವೆ. ಮತ್ತು ಕಲಿಯುವವರಿಗೆ ಸಂಬಂಧಿಸಿದಂಥ ಅಂಶಗಳು ನೋಡಿ, ಕಲಿಯುವವರ ಆಸಕ್ತಿ ಮತ್ತು ಕಲಿಯುವ ಬಯಕೆಯು ಅವರ ಕಲಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಅದನ್ನು ನಾವು ಪ್ರೇರಣೆ ಅಂತೇಳಿ ಕರಿತೀವಿ. ನೋಡಿ, ಇಲ್ಲಿ ಮಗುಗೆ ಕಲಿಯೋದಕ್ಕೆ ಪ್ರೇರಣೆನೇ ಇಲ್ಲ ಅಂತಂದಮೇಲೆ ನಾವು ಏನೇ ಹೇಳಿದ್ರೂ ಕೂಡ ಅವನಿಗೆ ಅರ್ಥ ಆಗಲ್ಲ. ಆ ಕಾರಣದಿಂದಾಗಿ ಮೊಟ್ಟ ಮೊದಲು ಕಲಿಯುವಂಥವನಿಗೆ ಪ್ರೇರಣೆ ಇರಬೇಕು. ಅದು ಆಂತರಿಕವಾಗಿ ಆದರೂ ಬರ್ಬೋದು ಅಥವಾ ಬಾಹ್ಯವಾಗಿ ಆದರೂ ಬರ್ಬೋದು. ಒಟ್ಟಾರೆ ಕಲಿಯುವವನಿಗೆ ಪ್ರೇರಣೆ ಇರಲೇಬೇಕು. ಮತ್ತು ಇಂದಿನ ಜ್ಞಾನ ಮತ್ತು ಗ್ರಹಿಕಾ ಸಾಮರ್ಥ್ಯ ಇರಬೇಕಾಗಿರುತ್ತೆ. ವಿದ್ಯಾರ್ಥಿಗಳ ಇಂದಿನ ಅನುಭವಗಳು ಮತ್ತು ಜ್ಞಾನವು ಹೊಸ ವಿಷಯಗಳನ್ನು ಕಲಿಯಲು ಆಧಾರವಾಗಿವೆ. ಶಿಕ್ಷಕರು ಈ ವೈಯಕ್ತಿಕ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ಕಲಿಸಬೇಕಾಗುತ್ತೆ. ನೋಡಿ, ಇಲ್ಲಿ ಅವರು ಇಂದಿನ ಜ್ಞಾನವನ್ನು ಮತ್ತು ಅವರ ಗ್ರಹಿಕಾ ಸಾಮರ್ಥ್ಯವನ್ನು ನಾವು ಅರ್ಥೈಸ್ಕೊಳ್ಬೇಕು. ಅರ್ಥೈಸ್ಕೊಂಡು ಅವರು ಯಾವ ಹಂತದೊಳಗೆ ಅದರ ಅನ್ನೋದನ್ನು ತಿಳ್ಕೊಳ್ತಾ ಅವ್ರಿಗೆ ಸಂಬಂಧಪಟ್ಟ ಹಾಗೆ ಬೋಧನೆಯನ್ನು ಮಾಡಿದರೆ ಮಕ್ಕಳು ಅರ್ಥ ಮಾಡ್ಕೊಳ್ತಾ ಹೋಗ್ತಾರೆ. ದೈಹಿಕ ಮತ್ತು ಮಾನಸಿಕ ಆರೋಗ್ಯ ನೋಡಿ, ವಿದ್ಯಾರ್ಥಿಯ ಆರೋಗ್ಯ, ನಿದ್ರೆ ಮತ್ತು ಆಹಾರವು ಅವರ ಕಲಿಕೆಯ ಏಕಾಗ್ರತೆ, ಶಕ್ತಿ ಮತ್ತು ಭಾವನಾತ್ಮಕ ಸ್ಥಿರತೆಯ ಮೇಲೆ ಪರಿಣಾಮವನ್ನು ಬೀರ್ತೈತಿ. ನೋಡಿ, ವಿದ್ಯಾರ್ಥಿಗಳು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಮೊದಲು ಆರೋಗ್ಯವಂತರಾಗಿ ಇರಬೇಕಾಗುತ್ತೆ. ಒಂದು ವೇಳೆ ಆರೋಗ್ಯ ಒಂದು ಸರಿ ಇಲ್ಲ, ಆದರೂ ತರಗತಿ ಕೋಣೆಯಲ್ಲಿ ಕುಂತಾನ ಅಂತಂದ್ರೆ ಹೇಳುವಂಥದ್ದೆಲ್ಲವನ್ನು ಕೂಡ ಅವನು ಆಲಿಸುವುದಿಲ್ಲ. ಮತ್ತು ನಿದ್ರೆ, ಅವನು ಚೆನ್ನಾಗಿ ನಿದ್ರೆ ಮಾಡಿರ್ಬೇಕಾಗಿರುತ್ತೆ. ಮತ್ತು ಬೇರೆ ಬೇರೆ ರೀತಿಯಾಗಿ ಹೊಂದ್ಕೊಂಡಿರ್ಬೇಕಾಗಿರುತ್ತೆ. ಮತ್ತು ಆಹಾರ ಅಂದರೆ ಅವನು ಸರಿಯಾಗಿ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಸರಿಯಾದಂಥ ಆಹಾರವನ್ನು ಅವನು ಪಡ್ಕೊಂಡಿರ್ಬೇಕಾಗುತ್ತೆ. ಮತ್ತು ಆಮೇಲೆ ಏನಾಗುತ್ತೆ ಅಂದರೆ ಕಲಿಕೆಯ ಮೇಲೆ ಅವನ ಕಲಿಕೆಯ ಬಗ್ಗೆ ಅವನ ಏಕಾಗ್ರತೆ, ಶಕ್ತಿ ಮತ್ತು ಭಾವನಾತ್ಮಕ ಸ್ಥಿರತೆಯ ಮೇಲೆ ಇವೆಲ್ಲವೂ ಪರಿಣಾಮವನ್ನು ಬೀರ್ತೈತಿ. ಮತ್ತು ಸನ್ನದ್ಧತೆ ಮತ್ತು ಪ್ರೌಢತೆ ನೋಡಿ, ಹೊಸ ವಿಷಯಗಳನ್ನು ಕಲಿಯಲು ವಿದ್ಯಾರ್ಥಿಯು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸಿದ್ಧರಾಗಿರಬೇಕು. ನೋಡಿ, ಯಾವುದೇ ಒಂದು ವಿಷಯವನ್ನು ಕಲಿಬೇಕಾಗಿತ್ತಂದ್ರೆ ವಿದ್ಯಾರ್ಥಿಯು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ರೆಡಿಯಾಗಿರಬೇಕಾಗುತ್ತೆ. ವೈಯಕ್ತಿಕ ಗುರಿಗಳು. ನೋಡಿ, ಕಲಿಕೆಯನ್ನು ತಮ್ಮ ಜೀವನದ ಗುರಿಗಳಿಗೆ ಸಂಪರ್ಕಿಸುವ ವಿದ್ಯಾರ್ಥಿಗಳು ಹೆಚ್ಚು ತೊಡಗಿಸಿಕೊಳ್ಳುತ್ತಾರೆ. ನೋಡಿ, ವಿದ್ಯಾರ್ಥಿಗಳು ಅಂದರೆ ಈ ಒಂದು ಹಂತದೊಳಗೆ ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದ್ರೆ ತಮ್ಮ ಜೀವನದ ಗುರಿಗಳಿಗಾಗಿ ಅವರು ಹೋರಾಟವನ್ನು ಮಾಡ್ತಾರೆ. ವೈಯಕ್ತಿಕ ಗುರಿಗಳಿಗಾಗಿ ಅವರು ಚೆನ್ನಾಗಿ ಓದುವಂಥ ಕೆಲಸವನ್ನು ಮಾಡ್ತಿರ್ತಾರೆ. ಸಾಮಾಜಿಕ ಮತ್ತು ಆರ್ಥಿಕ ಹಿನ್ನೆಲೆ. ವಿದ್ಯಾರ್ಥಿಗಳ ಸಾಮಾಜಿಕ ಆರ್ಥಿಕ ಹಿನ್ನೆಲೆಯು ಅವರ ಕಲಿಕೆಯ ಮೇಲೆ ಮತ್ತು ಸಂಪನ್ಮೂಲ ಲಭ್ಯತೆಯ ಮೇಲೆ ಪ್ರಭಾವ ಬೀರಬಹುದು. ನೋಡಿ, ಕೆಲವರು ಎಷ್ಟೋ ಜನ ಕಲಿತಿರ್ತಾರೆ, ಕಲಿಯುವಾಗನೇ ಪಾರ್ಟ್ ಟೈಮ್ ಕೆಲಸವನ್ನು ಮಾಡ್ತಿರ್ತಾರೆ. ಅದಕ್ಕೆ ಕಾರಣ ಏನು ಅಂತಂದ್ರೆ ಅವರು ಸಾಮಾಜಿಕ ಮತ್ತು ಆರ್ಥಿಕ ಅಂದರೆ ಆರ್ಥಿಕ ಹಿನ್ನೆಲೆ ಆಗಿರುವಂಥದ್ದು. ಇಲ್ಲಿ ಕೆಲವ್ರು ಏನು ಮಾಡ್ತಾರೆ ಅಂದ್ರೆ ಆರ್ಥಿಕ ಹಿನ್ನೆಲೆಯ ಕಾರಣಕ್ಕಾಗಿಯೇ ಕಲಿಯೋದನ್ನು ಬಿಟ್ಟರೆ ಇನ್ನು ಕೆಲವ್ರು ಏನು ಮಾಡ್ತಾರೆ, ಅದೆಂಥದ್ದೇ ಸವಾಲಿದ್ರೂ ಕೂಡ ಆ ಸವಾಲನ್ನು ಎದುರಿಸ್ತಾರೆ. ಕಾರಣ ಏನು ಅಂತಂದರೆ ಪ್ರೇರಣೆ. ಈ ಪ್ರೇರಣೆ ಅನ್ನೋದಿತ್ತಂದರೆ ಈ ಆರ್ಥಿಕ ಸಾಮಾಜಿಕ ಈ ಹಿನ್ನೆಲೆಗಳ ಸಂಬಂಧನೇ ಪಡಲ್ಲ. ಈ ಪ್ರೇರಣೆನೇ ಇಲ್ಲದೆ ಹೋದರೆ ಇವು ಎಲ್ಲವೂ ಅವ್ರ ಮೇಲೆ ಪರಿಣಾಮವನ್ನು ಬೀರಿ ಕಲಿಕೆಯಿಂದ ದೂರ ಮಾಡ್ತವೆ. ಆಗ ಆದಾಗ್ಯೂ ಕೂಡ ಇವು ಅಂದರೆ ಸಾಮಾಜಿಕ ಮತ್ತು ಆರ್ಥಿಕ ಹಿನ್ನೆಲೆ ಅವರಿಗೆ ಪರಿಣಾಮವನ್ನು ಬೀರುತ್ತೆ ಅನ್ನೋದು ಕೂಡ ತಾವು ನೆನ್ಪಿಟ್ಕೊಳ್ಬೇಕಾಗುತ್ತೆ. ಮತ್ತು ಪೂರಕ ಸಾಮಗ್ರಿಗಳಿಗೆ ಸಂಬಂಧಿಸಿದ ಅಂಶಗಳು. ನೋಡಿ, ನಾವು ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲಿ ತೂಗೋಕ್ಕಾಗಲ್ಲ. ಅಂದರೆ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಅಂತ ನಾನು ಈಗ ಹೇಳಿದೆ. ಅವನಿಗೆ ಆರ್ಥಿಕವಾಗಿ ನೋಡಿ, ಆರ್ಥಿಕವಾಗಿ ಒಂದೇದವನಿಗೆ ಏನೂ ಇಲ್ಲ ಅಂತ ಅಂದ್ಕೊಳ್ಳೋದಾದರೆ ಇವನಿಗೆಲ್ಲ ಇದೆ. ಅಂದರೆ ಇವನು ಎಷ್ಟೊತ್ತಿದ್ರೂ ಯಾರ ಸಿಕ್ಕಂಥ ಪುಸ್ತಕಗಳಿಂದಲೇ ಜ್ಞಾನವನ್ನು ಪಡ್ಕೊಳ್ಬೋದಾಗಿರುತ್ತೆ. ಆದರೆ ಇವನು ಹಂಗಲ್ಲ, ಇವನಲ್ಲಿ ಆರ್ಥಿಕವಾಗಿ ಇವನು ಸದೃಢನದಾನೆ. ಆರ್ಥಿಕವಾಗಿ ಸದೃಢ ಅದಾನ ಅಂತಂದರೆ ಇವನು ಮೊಬೈಲನ್ನು ಯೂಸ್ ಮಾಡ್ತಾನೆ, ಇಂಟರ್ನೆಟ್ಟನ್ನು ಯೂಸ್ ಮಾಡ್ತಾನೆ, AIಯನ್ನು ಯೂಸ್ ಮಾಡ್ತಾನೆ. ಹೀಗೆ ಪೂರಕ ಸಾಮಗ್ರಿಗಳನ್ನು ಅವನು ಪಡ್ಕೊಂಡು ಓದ್ತಾನೆ. ಅಂದರೆ ಇವನು ಕಲಿಕಾ ಮಟ್ಟ ಹೆಚ್ಚಾಗುತ್ತೆ, ಅವನು ಕಡಿಮೆ ಆಗ್ತಾ ಹೋಗುತ್ತೆ. ಇದು ಕೂಡ ಒಂದು ಕಾರಣ ಆಗುವಂಥದ್ದು. ನೋಡಿ, ಕಲಿಕಾ ಸಾಮಗ್ರಿಗಳು ಕೂಡ ಇಂಪಾರ್ಟೆಂಟ್ ಆಗ್ತವೆ ನಾವು ಓದೋದಕ್ಕೋಸ್ಕರ. ನೋಡಿ, ಒಂದೇದು ಲಭ್ಯತೆ. ಪಠ್ಯಪುಸ್ತಕಗಳು, ಡಿಜಿಟಲ್ ವಿಷಯ ಮತ್ತು ಇತರ ಕಲಿಕಾ ಸಾಮಗ್ರಿಗಳು ಎಲ್ಲ ವಿದ್ಯಾರ್ಥಿಗಳಿಗೂ ಸುಲಭವಾಗಿ ಲಭ್ಯವಿರಬೇಕಾಗುತ್ತೆ. ಅಂದರೆ ಆಗ ಏನಾಗುತ್ತೆ ಅಂತಂದರೆ ಚೆನ್ನಾಗಿ ಕಲಿಯುವಂಥ ಪ್ರೊಸೆಸ್ ನಡೆಯುವಂಥದ್ದು. ಗುಣಮಟ್ಟ ಮತ್ತು ಪ್ರಸ್ತುತತೆ. ನೋಡಿ, ಕಲಿಕಾ ಸಾಮಗ್ರಿಗಳು ಉತ್ತಮ ಗುಣಮಟ್ಟದ ಮತ್ತು ಪಠ್ಯಕ್ರಮಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ಹೊಂದಿರಬೇಕು. ನೋಡಿ, ಕಲಿಕಾ ಸಾಮಗ್ರಿಗಳ ಯಾವುದ್ಯಾವುದಕ್ಕೂ ಸಂಬಂಧಪಟ್ಟಿರಬಾರ್ದು. ಅದು ಸದ್ಯಕ್ಕೆ ಏನು ಪಠ್ಯಕ್ರಮ ಐತಿ ಆ ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂಥ ಈ ಕಲಿಕಾ ಸಾಮಗ್ರಿಗಳು ಇರಬೇಕಾಗತ್ತೆ. ವೈವಿಧ್ಯತೆ ಮತ್ತು ಸಂವಾದಾತ್ಮಕತೆ. ನೋಡಿಲಿ, ವಿವಿಧ ಕಲಿಕಾ ಶೈಲಿಗಳಿಗೆ ತಕ್ಕಂತೆ ವಿಭಿನ್ನ ಸಂಪನ್ಮೂಲಗಳು ಲಭ್ಯವಿರಬೇಕಾಗುತ್ತೆ. ಅಂದರೆ ಕಲಿಕೆಯಲ್ಲಿ ವೈವಿಧ್ಯತೆ ಇರ್ತೈತಿ, ವೈವಿಧ್ಯತೆಗೆ ಸಂಬಂಧಪಟ್ಟಂತೆ ಅಲ್ಲಿ ಈ ಒಂದು ಪೂರಕ ಸಾಮಗ್ರಿಗಳು ಲಭ್ಯ ಆಗಬೇಕು. ಸ್ಪಷ್ಟತೆ ಮತ್ತು ಅರ್ಥಗ್ರಾಹ್ಯತೆ. ನೋಡಿ, ಕಲಿಕಾ ಸಾಮಗ್ರಿಗಳು ಸುಲಭವಾಗಿ ಅರ್ಥವಾಗುವಂತಹ ಭಾಷೆಯಲ್ಲಿ ಇರಬೇಕಾಗುತ್ತೆ. ಕಲಿಕಾ ಸಂಪನ್ಮೂಲ ಅಥವಾ ಸಾಮಗ್ರಿಗಳು ಐತಿ ಅಂದ ತಕ್ಷಣ ಅದು ಹೆಂಗೆಂಗೋ ಇದ್ರೆ ನಡೆಯಲ್ಲ, ಅದು ಸುಲಭವಾಗಿ ಅರ್ಥ ಆಗುವಂಥ ಭಾಷೆಯೊಳಗೆ ಇರಬೇಕಾಗುತ್ತೆ. ಮತ್ತು ಬೋಧನಾ ಸೌಲಭ್ಯಗಳಿಗೆ ಸಂಬಂಧಿಸಿದ ಅಂಶಗಳು.
ನೋಡಿ, ತರಗತಿಯ ಮೂಲಸೌಕರ್ಯ. ನೋಡಿ, ಬೋಧನೆಯ ಒಂದು ಸೌಲಭ್ಯಗಳಿಗೆ ಸಂಬಂಧಪಟ್ಟಂಥ ಅಂಶಗಳು ಇಲ್ಲಿದಾವು. ಅದರಲ್ಲಿ ಮೊದಲನೇದು ಯಾವುದಪ್ಪ ಅಂದ್ರೆ ತರಗತಿಯ ಮೂಲಸೌಕರ್ಯ. ನೋಡಿ, ಉತ್ತಮ ಬೆಳಕು, ಆಸನಗಳು, ಸ್ಮಾರ್ಟ್ ಬೋರ್ಡ್ಗಳು ಮತ್ತು ಪ್ರೊಜೆಕ್ಟರ್ಗಳಿರುವ ತರಗತಿಗಳು ಪರಿಣಾಮಕಾರಿ ಕಲಿಕೆಗೆ ಸಹಾಯ ಆಗುವಂಥದ್ದು. ನೋಡಿ, ಒಂದನೇದ್ದು, ಈಗ ಎರಡು ಕ್ಲಾಸ್ ರೂಮ್ ಇರ್ತವೆ. ಒಂದನೇ ಕ್ಲಾಸ್ ರೂಮ್ನಲ್ಲಿ ಬ್ಲ್ಯಾಕ್ ಬೋರ್ಡ್ ಬಿಟ್ಟರೆ ಬೇರೆ ಏನೂ ಇಲ್ಲ. ಎರಡನೇ ಕ್ಲಾಸ್ ರೂಮ್ನಲ್ಲಿ ಉತ್ತಮ ಬೆಳಕೈತಿ, ಆಸನಗಳದವು, ಸ್ಮಾರ್ಟ್ ಬೋರ್ಡ್ ಐತಿ, ಪ್ರೊಜೆಕ್ಟರ್ ಐತಿ ಅಂತಂದಾಗ ಪರಿಣಾಮಕಾರಿಯಾದಂಥ ಬೋಧನೆ ಎರಡನೇ ಕ್ಲಾಸ್ ರೂಮ್ನಲ್ಲಿ ನಡೀತೈತಿ, ಒಂದನೇ ಕ್ಲಾಸ್ ರೂಮ್ನಲ್ಲಿ ನಡೆಯೋದಿಲ್ಲ. ಅಂದರೆ ಹಾಗಾಗಿ ಏನು ಮಾಡಬೇಕಾಗುತ್ತೆ ಅಂದರೆ ಪ್ರತಿ ತರಗತಿಗಳು ಮೂಲ ಸೌಕರ್ಯಗಳಿಂದ ಕೂಡಿರಬೇಕಾಗುತ್ತೆ. ಇಲ್ಲಿ ಒಂದನೇದ ಅಥವಾ ಎರಡನೇದ ಮೂಲ ಸೌಕರ್ಯ ಐತಂದ್ರೆ ಸಹಜವಾಗಿ ನೀವು ಎರಡನೇದರಲ್ಲಿ ಮೂಲ ಸೌಕರ್ಯಗಳದವು ಅಂತ ಹೇಳ್ತೀರಿ. ಇವೆಲ್ಲವೂ ಏನಾಗುತ್ತೆ ಅಂದ್ರೆ ಬೋಧನೆ ಮೇಲೆ ಪರಿಣಾಮವನ್ನು ಬೀರ್ತವೆ. ಅಂದರೆ ಶಿಕ್ಷಕರಿಗೂ ಕೂಡ ಬೋಧನೆಯನ್ನು ಮಾಡೋದಕ್ಕೆ ಅನುಕೂಲ ಆಗುತ್ತೆ, ವಿದ್ಯಾರ್ಥಿಗಳು ಕೂಡ ವಿಷಯವನ್ನು ಬೇಗನೆ ಗ್ರಹಿಸ್ತಾರೆ. ವಿಶೇಷ ಸೌಲಭ್ಯಗಳು ನೋಡಿ, ಪ್ರಯೋಗಾಲಯಗಳು, ಗ್ರಂಥಾಲಯಗಳು ಮತ್ತು ಭಾಷಾ ಪ್ರಯೋಗಾಲಯಗಳ ಲಭ್ಯತೆ ಪ್ರಾಯೋಗಿಕ ಮತ್ತು ಸಂಶೋಧನಾಧಾರಿತ ಕಲಿಕೆಗೆ ಸಹಕಾರಿ ಆಗುತ್ತವೆ. ನೋಡಿ, ಇಲ್ಲಿ ವಿಶೇಷ ಸೌಲಭ್ಯಗಳನ್ನು ಕೊಡಬೇಕು. ಸೈನ್ಸ್ ಓದಕತ್ತೇನಂತಂದ್ರೆ ಬರೀ ಅದು ಪಠ್ಯಪುಸ್ತಕ ನಾನು ಓದ್ಕೊಂತ ಹೋದ್ರೆ ಸೈನ್ಸ್ ಅರ್ಥ ಆಗಲ್ಲ. ಅದು ಸೈನ್ಸ್ ಅರ್ಥ ಆಗಬೇಕು ಅಂದ್ರೆ ಪ್ರಯೋಗಾಲಯ ಬೇಕಾಗಬೇಕು. ಮತ್ತು ಬೇರೆ ಬೇರೆ ವಿಷಯಗಳನ್ನು ಹಿಸ್ಟ್ರಿ, ಎಕನಾಮಿಕ್ಸು, ಜಿಯೋಗ್ರಫಿ ಈಗೆಲ್ಲ ಅವನಿಗೆ ಓದಬೇಕಾಗಿತ್ತಂದರೆ ಒಂದೇ ಸಬ್ಜೆಕ್ಟ್ ಅಂದರೆ ಒಂದೇ ವಿಷಯ ಒಬ್ಬ ಆಥರ್ ಬರೆದಂಥ ಒಂದೇ ಪುಸ್ತಕವನ್ನು ಓದ್ತಾ ಹೋದರೆ ಅದು ಸಮಂಜಸ ಆಗೋದಿಲ್ಲ. ಅಂದರೆ ಇಡೀ ವಿಷಯವನ್ನು ಅವನು ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಅದೇ ಒಂದು ಎಕನಾಮಿಕ್ಕನ್ನು ಸಾಕಷ್ಟು ಜನ ಏನು ಮಾಡಿರ್ತಾರೆ ಅಂದ್ರೆ ಆಥರ್ಸ್ ಪುಸ್ತಕವನ್ನು ಬರೆದಿರ್ತಾರೆ. ಬೇರೆ ಬೇರೆ ಪುಸ್ತಕಗಳು ಒಂದು ಲಭ್ಯ ಆಗಬೇಕು ಅಂದರೆ ಸರಿಯಾದಂಥ ಒಂದು ಗ್ರಂಥಾಲಯದ ವ್ಯವಸ್ಥೆ ಇರಬೇಕು. ಭಾಷೆಯನ್ನು ಕಲಿಬೇಕಾಗಿರುತ್ತೆ, ಕನ್ನಡ, ಇಂಗ್ಲೀಷ್, ಹಿಂದಿ ಹೀಗೆ ಭಾಷೆಗಳನ್ನು ಕಲಿಬೇಕಾದಾಗ ಭಾಷಾ ಪ್ರಯೋಗಾಲಯಗಳು ಅವು ಕೂಡ ಲಭ್ಯ ಇರಬೇಕಾಗುತ್ತೆ. ಮತ್ತು ಸಂಶೋಧನಾ ಆಧಾರಿತ ಕಲಿಕೆಗೆ ಕೂಡ ಸಹಕಾರಿ ಆಗಿರುವಂಥದ್ದು. ಇವೆಲ್ಲ ಇದು ಅಂತಂದರೆ ಪಾಠ ಮಾಡೋರಿಗೂ ಈಸಿ, ಕಲಿಯುವಂಥವ್ರಿಗೂ ಕೂಡ ಈಸಿ. ಮತ್ತು ತಂತ್ರಜ್ಞಾನ, ಆಧುನಿಕ ತಂತ್ರಜ್ಞಾನ ಮತ್ತು ಡಿಜಿಟಲ್ ಪರಿಕರಗಳು ವೈಯಕ್ತಿಕ ಕಲಿಕೆಗೆ ಸಹಕಾರಿ ಆಗುವಂಥದ್ದು. ನೋಡಿ, ಈಗಿರ್ತಕ್ಕಂಥ AI ಆಗಿರ್ಬೋದು, ಡಿಜಿಟಲ್ ತಂತ್ರಜ್ಞಾನ ಆಗಿರ್ಬೋದು, ಇವೆಲ್ಲನೂ ಕೂಡ ನಾವು ಬಳಸ್ಕೊಂಡು ಪಾಠ ಮಾಡೋದಕ್ಕೂ ಸರಳ ಮತ್ತು ಕಲಿಯುವಂಥವರಿಗೂ ಕೂಡ ಸರಳ ಆಗಿರುವಂಥದ್ದು. ತರಗತಿಯ ವಿನ್ಯಾಸ, ಆಸನಗಳ ವ್ಯವಸ್ಥೆ ಮತ್ತು ತರಗತಿಯ ವಿನ್ಯಾಸವು ವಿದ್ಯಾರ್ಥಿಗಳ ಪರಸ್ಪರ ಚಟುವಟಿಕೆಗೆ ಪ್ರೋತ್ಸಾಹ ನೀಡುತ್ತದೆ. ಅಂದರೆ ಈಗ ಇವೆಲ್ಲ ಅದವು, ಆದರೆ ವಿದ್ಯಾರ್ಥಿಗಳು ಹೆಂಗೆ ಬೇಕನ್ಕೊಂತಾರಂತ ತಕ್ಷಣ ಅಲ್ಲಿ ಬೋಧನೆಯನ್ನು ಮಾಡಿದ್ವಿ ಅಂದರೆ ಅದು ವ್ಯವಸ್ಥಿತವಾದಂಥ ಬೋಧನೆ ಆಗೋದಿಲ್ಲ, ಮತ್ತು ಅದು ಪರಿಣಾಮಕಾರಿಯಾದಂಥ ಬೋಧನೆಯೂ ಕೂಡ ಆಗೋದಿಲ್ಲ. ಈಗ ಆಸನಗಳ ವ್ಯವಸ್ಥೆಯನ್ನು ಮಾಡಿರ್ತೀವಿ, ಯಾರ ಪಕ್ಕದಲ್ಲಿ ಯಾರನ್ನ ಹಾಕಬೇಕು, ಚೆನ್ನಾಗಿ ಓದೋನ್ ಪಕ್ಕದಲ್ಲಿ ಯಾರನ್ನ ಹಾಕಬೇಕು, ಓದದೇ ಇರುವಂಥ ಹುಡುಗನ ಅಥವಾ ಹುಡುಗಿಯ ಪಕ್ಕದಲ್ಲಿ ಯಾರನ್ನ ಹಾಕಬೇಕು, ಹೀಗೆ ಆಸನದ ವ್ಯವಸ್ಥೆಯ ಜೊತೆಗೆ ಆ ವಿದ್ಯಾರ್ಥಿಗಳನ್ನು ಯಾರ್ಯಾರ ಜೊತೆಗೆ ಹಾಕ್ಬೇಕು ಅನ್ನೋದನ್ನು ಕೂಡ ನೋಡ್ತಾ ಆಗ್ತಾ ಹೋದ್ವಿ ಅಂತಂದರೆ ಅಲ್ಲಿ ಅಂದರೆ ತರಗತಿಯಲ್ಲಿ ಒಂದಷ್ಟು ಬದಲಾವಣೆಗಳನ್ನು ನಾವು ಗಮನಿಸಬಹುದು. ಮತ್ತು ತರಗತಿಯ ವಿನ್ಯಾಸವು ಕೂಡ ವಿದ್ಯಾರ್ಥಿಗಳ ಪರಸ್ಪರ ಚಟುವಟಿಕೆ ಪ್ರೋತ್ಸಾಹವನ್ನು ನೀಡಿರುವಂಥದ್ದು. ನೋಡಿ, ಲಭ್ಯತೆ ಅಂದರೆ ಎಲ್ಲ ಸೌಲಭ್ಯಗಳು ವಿಶೇಷ ಅಗತ್ಯವುಳ್ಳ ವಿದ್ಯಾರ್ಥಿಗಳಿಗೆ ಸುಲಭವಾಗಿ ಲಭ್ಯವಿರಬೇಕು. ಮತ್ತು ಇನ್ನಷ್ಟು ವಿಶೇಷ ಅಗತ್ಯವುಳ್ಳ ವಿದ್ಯಾರ್ಥಿಗಳಂದ್ರೆ ಈಗ ದೈಹಿಕವಾಗಿ ಅಂಗವಿಕಲರು ಇರ್ತಾರಲ್ಲ, ಅಂಥ ಅಂಗವಿಕಲ ವಿದ್ಯಾರ್ಥಿಗಳಿಗೆ ಕೂಡ ಇಲ್ಲಿ ಏನಂತಂತಂದರೆ ಎಲ್ಲ ಸೌಲಭ್ಯಗಳು ಸುಲಭವಾಗಿ ಸಿಗುವಂತೆ ಇರಬೇಕಾಗತ್ತೆ.
ಕಲಿಕಾ ಪರಿಸರಕ್ಕೆ ಸಂಬಂಧಿಸಿದ ಅಂಶಗಳು ಅಂದರೆ ಕಲಿಕೆಯ ಪರಿಸರಕ್ಕೆ ಸಂಬಂಧಪಟ್ಟಂಥ ಅಂಶಗಳಂದರೆ ತರಗತಿಯ ನಿರ್ವಹಣೆ. ನೋಡಿ, ಸರಿಯಾದ ನಿಯಮಗಳು ಮತ್ತು ದಿನಚರಿಗಳಿಂದ ತರಗತಿಗಳನ್ನು ನಾವೇನು ಮಾಡಬೇಕಾಗುತ್ತೆ ಅಂದ್ರೆ ನಿರ್ವಹಿಸಬೇಕಾಗುತ್ತೆ. ಕಲಿಕೆಗೆ ಅಡ್ಡಿಪಡಿಸುವ ಅಂಶಗಳನ್ನು ಕಡಿಮೆ ಮಾಡಬೇಕಾಗುತ್ತೆ. ಅಂದರೆ ತರಗತಿಯ ನಿರ್ವಹಣೆ ನಡಿಬೇಕಂತಂದ್ರೆ ಅದು ಸರಿಯಾದಂಥ ಒಂದಷ್ಟು ನಿಯಮಗಳಿರಬೇಕು, ಸರಿ, ಮತ್ತು ದಿನಚರಿ ಇರಬೇಕು, ಆ ಸಮಯಕ್ಕೆ ಆ ತರಗತಿ ನಡಿಬೇಕು. ಈ ರೀತಿ ನಾವು ನಡೆಸ್ತಾ ಹೋದ್ವಿ ಅಂತಂದರೆ ಸರಿಯಾದಂಥ ಒಂದು ತರಗತಿ ನಿರ್ವಹಣೆ ಆಗುತ್ತೆ. ಮತ್ತು ಕಲಿಕೆಗೆ ಏನಾದರೂ ಅಡ್ಡಿಪಡಿಸುವಂಥ ಅಂಶಗಳದಾವ ಅಂತಂದ್ರೆ ಮೊದಲು ಅವನು ಕಡಿಮೆ ಮಾಡಬೇಕು, ಸಾಧ್ಯ ಆದರೆ ಸಂಪೂರ್ಣವಾಗಿ ತೆಗೆದು ಹಾಕಿಬಿಡ್ಬೇಕು. ಸುರಕ್ಷತೆ ಮತ್ತು ಸೌಕರ್ಯ. ನೋಡಿ, ಗದ್ದಲವಿಲ್ಲದ ಉತ್ತಮ ಗಾಳಿ ಇರುವಂಥ ಮತ್ತು ಸುರಕ್ಷಿತ ವಾತಾವರಣವು ವಿದ್ಯಾರ್ಥಿಗಳಿಗೆ ಏಕಾಗ್ರತೆಗೆ ಸಹಕಾರಿ ಆಗುವಂಥದ್ದು. ನೋಡಿಲಿ, ಮಗ್ಳು ಒಂದು ದೊಡ್ಡ ಕಾರ್ಖಾನೆ ಐತಿ, ಫುಲ್ ಸೌಂಡ್ ಐತಿ, ಮಗ್ಳು ಒಂದು ಜಾತ್ರೆ ಐತಿ, ಫುಲ್ ಸೌಂಡ್ ಐತಿ ಅಂತಂದ್ರೆ ಅಲ್ಲಿ ಭಾಳ ಗದ್ದಲ ಆಗ್ತೈತಿ. ಗದ್ದಲ ತಪ್ಪ ಅಂದ್ರೆ ಓದಕ್ಕೆ ಬರೆಯೋಕೆ ಆಗೋದಿಲ್ಲ. ಮತ್ತು ಉತ್ತಮ ಗಾಳಿ ಬೆಳಕು ಇರಬೇಕು. ಮತ್ತು ಸುರಕ್ಷಿತ ವಾತಾವರಣ ಕೂಡ ವಿದ್ಯಾರ್ಥಿಗಳ ಏಕಾಗ್ರತೆಗೆ ಸಹಕಾರಿ ಆಗುವಂಥದ್ದು. ಸಾಮಾಜಿಕ ಭಾವನಾತ್ಮಕ ವಾತಾವರಣ. ನೋಡಿ, ಉತ್ತಮ ಚರ್ಚೆಗಳು, ಸಹಕಾರ, ಪರಸ್ಪರ ಬೆಂಬಲದ ವಾತಾವರಣವು ಉತ್ತಮ ಕಲಿಕೆಗೆ ಅನುಕೂಲ ಮಾಡಿಕೊಡುತ್ತದೆ. ನೋಡಿ, ಬರೀ ನಾವು ಪಾಠ ಹೇಳ್ಕೊಂತ ಹೋದ್ವಿ, ಹುಡುಗರು ಮಾರಿ ಗಂಟು ಹಾಕ್ಯಂಡು ಮನೆಗೆ ಹೋದ್ವು ಅಂತಂದ್ರೆ ಉಪಯೋಗ ಇರಲ್ಲ. ನಾವೇನು ಮಾಡ್ಬೇಕಾಗತ್ತಂದ್ರೆ ಅವ್ರಿಗೆ ಉತ್ತಮವಾದಂಥ ಒಂದಷ್ಟು ಚರ್ಚೆಗೆ ಅವ್ರನ್ನ ಒಳಪಡಿಸ್ಬೇಕು. ಅಂದರೆ ಚರ್ಚಾ ಸ್ಪರ್ಧೆಗಳನ್ನು ಇಡಬೇಕು. ಸಹಕಾರ ಮತ್ತು ಪರಸ್ಪರ ಬೆಂಬಲವನ್ನು ನೀಡೋದ್ರ ಮೂಲಕ ಅಲ್ಲಿ ಕಲಿಕೆಗೆ ಅವರಿಗೆ ನಾವು ಪ್ರೇರಣೆಯನ್ನು ನೀಡಬೇಕಾಗುತ್ತೆ. ತರಗತಿಯ ಗಾತ್ರ. ನೋಡಿ, ವಿದ್ಯಾರ್ಥಿಗಳ ಸಂಖ್ಯೆಯು ಶಿಕ್ಷಕರು ನೀಡುವ ವೈಯಕ್ತಿಕ ಗಮನ ಮತ್ತು ಪ್ರತಿಕ್ರಿಯೆಯ ಮೇಲೆ ಪ್ರಭಾವ ಬೀರುತ್ತೆ. ನೋಡಿ, ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟೇ ಇರಲಿ, ಕಡಿಮೆ ಇರ್ಬೋದು, ಕೆಲವು ಕಡೆ ಹೆಚ್ಚಿರ್ಬೋದು, ಆದರೆ ಪ್ರತಿ ವಿದ್ಯಾರ್ಥಿಗೂ ಸಂಬಂಧಪಟ್ಟಂತೆ ನಾವು ವೈಯಕ್ತಿಕವಾಗಿ ಗಮನವನ್ನು ಹರಿಸಬೇಕಾಗುತ್ತೆ. ನೋಡಿ, ಸಂಸ್ಥೆಗೆ ಸಂಬಂಧಿಸಿದಂಥ ಅಂಶಗಳು, ಅದು ಶಾಲೆ ಆಗಿರ್ಬೋದು ಅಥವಾ ಕಾಲೇಜ್ ಆಗಿರ್ಬೋದು, ಅವಕ್ಕೆ ಸಂಬಂಧಪಟ್ಟಂತೆ ಇರುವಂಥ ಒಂದಷ್ಟು ಅಂಶಗಳು. ಸಾಂಸ್ಥಿಕ ನೀತಿಗಳು. ನೋಡಿ, ಶಿಕ್ಷಕರಿಗೆ ಸ್ವಾಯತ್ತತೆ ನೀಡುವ ನೀತಿಗಳು ಹೆಚ್ಚು ಪರಿಣಾಮಕಾರಿ ಬೋಧನೆಗೆ ದಾರಿ ಮಾಡಿಕೊಡುತ್ತವೆ. ನೋಡಿ, ಇಲ್ಲಿ ಶಿಕ್ಷಕರಿಗೆ ಏನು ಮಾಡ್ಬೇಕು ಅಂದ್ರೆ ಸಂಪೂರ್ಣವಾದಂಥ ಒಂದಷ್ಟು ಫ್ರೀಡಮನ್ನು ಕೊಡಬೇಕಾಗತ್ತೆ ಒಂದು ಶಿಕ್ಷಣ ಸಂಸ್ಥೆಗಳು. ಅಂದರೆ ಅದು ಸರ್ಕಾರಿ ಖಾಸಗಿ ಅಂತಲ್ಲ, ಒಟ್ಟು ಆ ಒಂದು ವ್ಯವಸ್ಥೆಯಲ್ಲಿ ಶಿಕ್ಷಕರಿಗೆ ಅಡೆತಡೆಗಳು ಇರಬಾರ್ದು. ಅವರು ವಿಷಯವನ್ನು ಬೋಧಿಸೋದಕ್ಕೆ ಅವಕಾಶ ಮಾಡಿಕೊಟ್ರು, ಏನೋ ತೊಂದರೆ ಇಲ್ಲದೆ ಅವಕಾಶ ಮಾಡಿಕೊಟ್ರು ಅಂದರೆ ಪರಿಣಾಮಕಾರಿಯಾದಂಥ ಬೋಧನೆ ಆಗುತ್ತೆ. ಮೂಲಸೌಕರ್ಯ ಅಂದರೆ ಶಾಲೆ ಅಥವಾ ಕಾಲೇಜು ಆ ಒಂದು ಸಂಸ್ಥೆ ಏನಿರುತ್ತೆ ಒಟ್ಟಾರೆ ಭೌತಿಕವಾಗಿ ಮತ್ತು ಭೌತಿಕ ಸಂಪನ್ಮೂಲಗಳನ್ನು ಒಳಗೊಂಡಿರಬೇಕು. ಆಗ ಅದು ಕಲಿಕಾ ಅನುಭವಕ್ಕೆ ಒಳ್ಳೆ ಕಲಿಕಾ ಅನುಭವಕ್ಕೆ ಆಧಾರವನ್ನು ಒದಗಿಸಿದಂತೆ ಆಗುತ್ತೆ. ಶಿಕ್ಷಕ ವಿದ್ಯಾರ್ಥಿ ಅನುಪಾತ. ನೋಡಿ, ಸೂಕ್ತ ಅನುಪಾತವು ವೈಯಕ್ತಿಕ ಗಮನ ಮತ್ತು ಮಾರ್ಗದರ್ಶನಕ್ಕೆ ಅನುಕೂಲ ಮಾಡಿಕೊಡುತ್ತೆ. ನೋಡಿ, ಕನಿಷ್ಠ ಒಂದು 30 ಅಥವಾ 35 ವಿದ್ಯಾರ್ಥಿಗಳಿಗೆ ಒಬ್ಬ ಶಿಕ್ಷಕರಂತೆ ಸಂಖ್ಯೆ ಇದ್ದರೆ, ಅಂದರೆ 30-35 ವಿದ್ಯಾರ್ಥಿಗಳಿಗೆ ಒಬ್ಬರು ಶಿಕ್ಷಕರು ಇದ್ರೆ ಅಂತಂದರೆ ಅಲ್ಲಿ ಏನಾಗುತ್ತಪ್ಪ ಅಂತಂದರೆ ವೈಯಕ್ತಿಕವಾಗಿ ನಾವು ಪ್ರತಿ ವಿದ್ಯಾರ್ಥಿಯ ಕಡೆಗೆ ಗಮನವನ್ನು ನೀಡಿ ಅವರಿಗೆ ಸೂಕ್ತವಾದಂಥ ಮಾರ್ಗದರ್ಶನವನ್ನು ನೀಡಬೇಕಾಗುತ್ತೆ. ಈಗ ಕೆಲವೊಮ್ಮೆ ಏನಾಗಿರುತ್ತೆ ಅಂದ್ರೆ ಒಂದೊಂದು ಕ್ಲಾಸ್ ರೂಮ್ನಾಗ 80-90 ಇರ್ತಾವೆ. ಟೋಟಲ್ ಇಡೀ ಸ್ಕೂಲಿಂದ 300-400 ಹುಡುಗರು ಇರ್ತಾರೆ. ಆದರೆ ಟೀಚರ್ ಸಂಖ್ಯೆ 5 ಅಥವಾ 6 ಇದ್ದಾಗ ವೈಯಕ್ತಿಕ ಗಮನವನ್ನು ನೀಡೋದು ಭಾಳ ಕಷ್ಟ ಆಗುತ್ತೆ. ಆದಾಗ್ಯೂ ಕೂಡ ನಮ್ಮ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ. ನಿರ್ವಹಣೆ ಮತ್ತು ನಾಯಕತ್ವ. ನೋಡಿ, ಉತ್ತಮ ನಿರ್ವಹಣೆ ಮತ್ತು ನಾಯಕತ್ವವು ಸಂಪನ್ಮೂಲಗಳ ಸರಿಯಾದ ಹಂಚಿಕೆ ಮತ್ತು ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳಿಗೆ ಬೆಂಬಲ ವ್ಯವಸ್ಥೆಯನ್ನು ಒದಗಿಸುತ್ತದೆ. ನೋಡಿ, ಈ ಉತ್ತಮವಾದಂಥ ನಿರ್ವಹಣೆ ಮತ್ತು ನಾಯಕತ್ವ ಸಂಪನ್ಮೂಲ ಸರಿಯಾಗಿ ಹಂಚಿಕೆ ಆಗಿರಬೇಕು ಮತ್ತು ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳಿಗೆ ಅಂದರೆ ಕಲಿಕೆಗೆ ಅಥವಾ ಬೋಧನೆಗೆ ಬೆಂಬಲವಾದಂಥ ಸೂಕ್ತ ವ್ಯವಸ್ಥೆಯನ್ನು ಒದಗಿಸಿರ್ಬೇಕಾಗತ್ತೆ. ನೋಡಿ, ಬೆಂಬಲ ವ್ಯವಸ್ಥೆಗಳು ಇದು ಶಿಕ್ಷಕರಿಗೆ ವೃತ್ತಿಪರ ಅಭಿವೃದ್ಧಿ ಮತ್ತು ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಬೆಂಬಲವನ್ನು ಒಳಗೊಂಡಿರಬೇಕಾಗುತ್ತೆ. ಸೊ ಇದಿಷ್ಟು ಏನಾಗುತ್ತೆ ಅಂತಂದರೆ ಈ ಒಂದು ಬೋಧನೆಯ ಮೇಲೆ ಪರಿಣಾಮ ಬೀರುವ ಅಂಶಗಳ ಜೊತೆಗೆ ಹಲವಾರು ಅಂಶಗಳನ್ನು ನಾವು ನೋಡ್ಕೊಂಡಿದ್ವಿ. ನೆಕ್ಸ್ಟ್ ಅಂದರೆ ಮುಂದುವರೆದ ಭಾಗವನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.